ನಾವು ಸಿಂಪಲ್ ಆಗಿ ಫಾಸ್ಟ್ ಆಗಿ ಖಾರ ದೋಸೆ ಮಾಡೋದು ಹೆಂಗಂತ ನೋಡೋಣ. ಈ ಖಾರ ದೋಸೆ ಮಾಡಾಕ ಒಂದು ಪಾತ್ರೆ ತೊಗೊಂಡನಿ. ಈಗ ಅದಕ್ಕೆ ಒಂದು ಬೌಲ್ ಅಕ್ಕಿ ಹಿಟ್ಟು ಹಾಕ್ತೇನೆ. ಈಗ ಅದಕ್ಕೆ ಒಂದು ಮೂರು ಸ್ಪೂನ್ ಕಡಲೆ ಹಿಟ್ಟು ಹಾಕೋತೇನೆ. ಈಗ ಮತ್ತೆ ಅದಕ್ಕೆ ಮೂರು ಸ್ಪೂನ್ ಮೈದಾ ಹಿಟ್ಟು ಹಾಕೋತೇನೆ. ಈಗ ಇದಕ್ಕೆ ಒಂದು ಸ್ಪೂನ್ ಗೋಧಿ ಹಿಟ್ಟು ಹಾಕೋತೇನೆ. ಹಾಕ್ಕೊಂಡು ಎಲ್ಲಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಇದನ್ನು. ಈ ರೆಸಿಪಿ ಅಗದಿ ಕಡಿಮೆ ಟೈಮ್ದಾಗ ಮಾಡ್ಕೋಬೋದು ಇದನ್ನು. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಸ್ಕೋಬೇಕು ಇದನ್ನು. ದೋಸೆ ಹಿಟ್ಟಿನ ಹದಕ್ಕೆ ಕಲಸ್ಕೋಬೇಕು ಇದನ್ನು. ಈಗ ಒಂದು ಐದು ನಿಮಿಷ ನೆನೆಯಕ್ಕೆ ಇಡ್ತಾನೆ ಇದನ್ನು. ಒಂದು ಐದು ನಿಮಿಷ ನೆನೆದ್ರೆ ಸಾಕಿದು. ಆಮೇಲೆ ಇದಕ್ಕೆ ಒಂದು ಸ್ಪೂನ್ ಅಷ್ಟು ಜೀರಿಗೆ ಸೇರಿಸ್ಕೊನು ಸ್ವಲ್ಪ ಅರ್ಶಿಣ ಪುಡಿ ಹಾಕೋತಾನೆ. ಈಗ ಇದಕ್ಕೆ ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಾನಿ, ಅದನ್ನು ಹಾಕೋತಾನೆ. ಒಂದು ಸ್ವಲ್ಪ ಕೊತ್ತಂಬರಿ ಕಟ್ ಮಾಡಿ ಹಾಕೋಬೇಕು. ಮತ್ತು ಇದಕ್ಕೆ ಖಾರ ಹಾಕೋತಾನೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾನೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾನೆ. ನೋಡಿ, ಇದು ಈ ಹದಕ್ಕಿರ್ಬೇಕು. ನಾವು ನಾರ್ಮಲ್ ಆಗಿ ದೋಸೆ ಮಾಡ್ಕೋತೀವಲ್ಲ, ಅದಕ್ಕಿಂತ ಸ್ವಲ್ಪ ತೆಳುವಾದ್ರೂ ನಡಿತೈತಿ ಹಿಟ್ಟು. ದೋಸೆ ಹಂಚಿಗೆ ಎಣ್ಣೆ ಹಚ್ಚಾಕ ಸ್ವಲ್ಪ ಒಂದು ಅರ್ಧ ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೋತಾನೆ. ಒಂದು ಸ್ಪೂನಿಗೆ ಈ ರೀತಿ ಚುಚ್ಕೊಂಡು ಹಂಚು ಕಾದ್ಮ್ಯಾಲ ಅದರಲ್ಲೇ ಎಣ್ಣೆ ಹಚ್ಕೊಂಡು ಈ ರೀತಿ ದೋಸೆ ಹಿಟ್ಟನ್ನು ಹಂಚಿಗೆ ಹಾಕ್ತಾನೆ. ಈ ದೋಸೆ ತಿನ್ನಾಕು ಭಾಳ ರುಚಿ ಇರ್ತತಿ. ಮತ್ತಿದು ದಿಢೀರ್ನ ಮಾಡೋ ರೆಸಿಪಿ. ಅದ್ರ ಮ್ಯಾಲ ಒಂದು ತಾಟು ಮುಚ್ಕೋಬೇಕು. ನೋಡಿ, ಈ ಥರ ಆಗಿದೆ ದೋಸೆ. ಇದನ್ನ ಇದು ಬೆಂದ ಮೇಲೆ ಮತ್ತೆ ಹೊಳ್ಳಿ ಹಾಕೋಬೇಕು ಇದನ್ನ. ಈ ದೋಸೆ ಭಾಳ ರುಚಿಯಾಗಿರ್ತದೆ ತಿನ್ನಾಕ. ಮಕ್ಕಳಿಗೆ ಟಿಫಿನ್ ಬಾಕ್ಸ್ ಕಟ್ಟಾಕು ನಡಿತೈತಿ. ಹಸಿವು ಅಂತ ಬಂದವ್ರಿಗೆ ದಿಢೀರ್ನ ಮಾಡಿಕೊಡಾಕು ನಡಿತೈತಿ. ನೋಡಿ, ಈ ದಾಸಿ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ. ಇದ್ರ ಜೊತೆ ತಿನ್ನಾಕ ಎಡಿಷ್ನಲ್ ಆಗಿ ಏನು ಬೇಕಾಗಿಲ್ಲ, ಹಂಗಾನು ತಿನ್ಬೋದು. ನೀವು ಒಂದ್ಸಲ ಈ ದೋಸೆ ಮಾಡಿ ಹೆಂಗೈತೆ ಅಂತ ಕಮೆಂಟ್ ಮಾಡಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ.